ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಚಿಕನ್ ಲಿವರ್ ಮತ್ತು ಗಿಝರ್ಡ್ ತಗೊಂಡು ಒಂದು ಒಳ್ಳೆ ಗೀ ರೋಸ್ಟ್ ಮಾಡ್ತೀನಿ. ನಾನು ಗೀ ಹಾಕದೆ ಗೀ ರೋಸ್ಟ್ ಮಾಡ್ತಾಯಿದ್ದೀನಿ. ಗಿಝರ್ಡ್ ಅಂದರೆ ಈ ಲಿವರ್ ಪಕ್ಕದಲ್ಲಿ ಒಂದು ಗಟ್ಟಿಯಾದ ಒಂದು ವಸ್ತು ಇರುತ್ತಲ್ಲ, ಅದನ್ನು ಗಿಝರ್ಡ್ ಅನ್ನೋದು. ನನಗೆ ಬೇರೆ ಭಾಷೆಯಲ್ಲಿ ಏನು ಹೇಳಬೇಕಂತ ಗೊತ್ತಿಲ್ಲ. ಇಲ್ಲಿ ಅರ್ಧ ಅರ್ಧ ಕಿಲೋ ನಾನು ತಗೊಂಡಿದ್ದೇನೆ. ಲಿವರ್ ಅರ್ಧ, ಆಮೇಲೆ ಗಿಝರ್ಡ್ ಅರ್ಧ ತಗೊಂಡಿದ್ದೇನೆ. ಇದನ್ನೇ ಗಿಝರ್ಡ್ ಅಂತ ಅನ್ನೋದು. ಇದು ನೋಡಿ, ಟೆಂಡರ್ ಚಿಕನ್ನಿಂದ ತಂದ ಕಾರಣ ಬಹಳ ಬಹಳ ಕ್ಲೀನಾಗಿರುತ್ತೆ, ತುಂಬಾ ಕ್ಲೀನ್ ಆಗಿರುತ್ತೆ. ಇಲ್ಲಾಂದರೆ ಲಿವರಿಗೆ ಗಿಝರ್ಡಿಗೆಲ್ಲ ಒಂದು ಸ್ಮೆಲ್ ಇದ್ದೇ ಇರುತ್ತೆ, ಎಲ್ಲರಿಗೂ ಗೊತ್ತು, ಹೆಚ್ಚಿನವ್ರು ತಿನ್ನೋದಿಲ್ಲ. ಇದು ನೋಡಿ, ಅಲ್ಲಿಂದಲೇ ನಾನು ಪುಡಿ ಎತ್ಕೊಂಡು ಬಂದಿರೋದು. ಹಾಗಾಗಿ ಇದನ್ನು ಸೆಪ್ರೇಟ್ ಸೆಪ್ರೇಟಾಗಿ ತೊಳಿಬೇಕು. ಮೊದಲು ಒಂದು 3 ಬಾರಿ ತೊಳೆದ್ರೆ ಸಾಕಾಗುತ್ತೆ. ಇದರಲ್ಲಿ ಯಾವುದೇ ಫ್ಯಾಟ್ ಆಗಲಿ ಏನೂ ಇಲ್ಲ ನೋಡಿ. ಇಲ್ಲಾಂದರೆ ಅದರಲ್ಲಿ ಒಂದು ಕಲ್ಲಿನ ಅಂಶ, ಒಂದು ಕಲ್ಲೆಲ್ಲ ಇರುತ್ತೆ ಮೇಲೆ, ಅದು ಯಾವುದಿಲ್ಲ, ಅಷ್ಟು ನೀಟಾಗಿ ಕೊಡ್ತಾರೆ. ನೀವು ಲಿವರ್ ಮತ್ತು ಗಿಝರ್ಡ್ ತಗೊಳ್ಳುವಾಗಿದ್ದರೆ ಟೆಂಡರಿಂದಲೇ ತಗೊಳ್ಳಿ. ಆ ಸ್ಮೆಲ್ ಇದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಒಂದು 100 ಜನರನ್ನು ಎತ್ಕೊಂಡ್ರೆ ಒಂದು 50 ಜನ ಲಿವರ್ ಮತ್ತು ಗಿಝರ್ಡ್ ತಿನ್ನೋದಿಲ್ಲ. ಅಂದರೆ ನನಗೆ ಬಹಳ ಇಷ್ಟ. ನಮ್ಮ ಮನೆಯಲ್ಲಿ ಅರ್ಧ ಜನ ತಿಂತಾರೆ, ಅರ್ಧ ಜನ ತಿನ್ನೋದಿಲ್ಲ. ಇಲ್ಲಿ ನಾನು ಅರ್ಧ ಕಿಲೋ ಲಿವರ್ನ ಚೆನ್ನಾಗಿ ತೊಳೆದೆ, ಅರ್ಧ ಕಿಲೋ ಗಿಝರ್ಡ್ನ ಕೂಡ ತೊಳೆದಿಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಾಂದರೆ ನಾವು ಸಾಮಾನ್ಯ ಅಂಗಡಿಯಿಂದ ತಂದಾಗ ಅದರಲ್ಲಿ ಫ್ಯಾಟ್ ಎಲ್ಲ ಇರುತ್ತಲ್ವ, ಅದು ಬಹಳ ಕೆಟ್ಟದದು, ಲಿವರ್ದು ಫ್ಯಾಟೆಲ್ಲ. ಇವಾಗ ನೋಡಿ, ನಾವು ಗಿಝರ್ಡನ್ನು ತೊಳೆದಾಯಿತು. ಇನ್ನು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಡಬೇಕು. ಇದನ್ನು ಕುಕ್ಕರಲ್ಲಿ ಬೇಯಿಸಬೇಕು. ಕುಕ್ಕರಲ್ಲಿ ಬೇಯಿಸಿದ ಮೇಲೆ ಲಿವರ್ ಮತ್ತು ಗಿಝರ್ಡ್ ಎರಡನ್ನೂ ಕಟ್ ಮಾಡಬೇಕು. ನಾವು ಫ್ರೈ ಮಾಡುವಾಗಿದ್ರೆ ಹಾಗೆ ಮಾಡಲಿಕ್ಕಾಗುತ್ತೆ. ಇದನ್ನೊಂದು 4 ಪೀಸಾಗಿ ಮಾಡಬೇಕು. ಈಗ ಗಿಝರ್ಡ್ ಕುಕ್ಕರಲ್ಲಿ ಬೆಂದಾಗಿದೆ. ಈಗ ಏನೇನು ಸಾಮಗ್ರಿಗಳು ನೋಡಿ, ಈರುಳ್ಳಿ, ಆಮೇಲೆ ಈರುಳ್ಳಿ ದೊಡ್ಡ ಈರುಳ್ಳಿ ಇದು, ಟೊಮೆಟೊ ಅದು ಕೂಡ ದೊಡ್ಡದೇ ತಗೊಂಡಿದ್ದೀನಿ. 1 kg ಇದೆ ಅಲ್ವಾ, ಅರ್ಧ ಅರ್ಧ kg ಸೇರಿಸಿ. ಆಮೇಲೆ ನೋಡಿ ಗೀ ರೋಸ್ಟ್ ಪೌಡರ್, ಅದು ನಾನು ಟೆಂಡರ್ ಚಿಕನಲ್ಲೇ ತಗೊಂಡೆ, ತುಂಬ ಚೆನ್ನಾಗಿದೆ. ಆಮೇಲೆ ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕಾಗಿದೆ. ಬೇಕಂದರೆ ಕ್ಯಾಪ್ಸಿಕಮ್ ಎಲ್ಲ ಸೇರಿಸ್ಬೋದು, ಈರುಳ್ಳಿ ಎಲೆನೂ ಕೂಡ ಸೇರಿಸ್ಬೋದು, ಅದು ನಿಮ್ಮ ನಿಮ್ಮ ಆಯ್ಕೆ. ನನಗೆ ಇಷ್ಟು ಸಾಕು ಅಂತ ಅನ್ನಿಸ್ತು, ನಾನು ಇಷ್ಟೇ ಸೇರಿಸ್ತಾ ಇದ್ದೀನಿ. ಈಗ ನೋಡಿ ಗಿಝರ್ಡ್ ಬೆಂದಾಗಿದೆ ನೋಡಿ. ಇನ್ನೊಂದು ಇದನ್ನು ಕಟ್ ಮಾಡಬೇಕು ಲಿವರ್ ಜೊತೆ. ಲಿವರ್ ಎಷ್ಟು ಪೀಸ್ ಮಾಡಿದ್ದೀವಿ ಅಷ್ಟೇ ಗಿಝರ್ಡನ್ನು ಕೂಡ ಪೀಸ್ ಮಾಡಿ ಇನ್ನೂ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ನಾವು ಲಿವರಿಗೆ ಹಾಕಿರಲಿಲ್ಲಲ್ಲ, ಹಾಗೆ ಇನ್ನೂ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಒಂದು ಕಡೆ ಇಡಬೇಕು.
ನೋಡಿ, ಇವಾಗ ಲಿವರು ಮತ್ತು ಗಿಝರ್ಡ್ ಜೊತೆ ಜೊತೆ ಆದರೂ ತುಂಬ ಚೆನ್ನಾಗಿರುತ್ತೆ. ಅದು ಮಾಡುವ ರೀತಿಯಲ್ಲಿ ಮಾಡಬೇಕು, ಹೇಗೋ ಮಾಡಿದರೆ ಚೆನ್ನಾಗಿರೋದಿಲ್ಲ. ಈಗ ಬಾಣಲಿ ತಗೊಂಡು ನಾನು ಸ್ವಲ್ಪ ಎಣ್ಣೆ ಹಾಕಿದೆ. ಕೆಲವರು ಗೀಯಲ್ಲಿ ಮಾಡ್ತಾರೆ, ಗೀ ರೋಸ್ಟ್ ಅಲ್ವಾ. ಈಗ ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿ ಹಾಕಿದೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಒಂದು ನಿಮಿಷನೋ ಅಥವಾ 2 ನಿಮಿಷನೋ ಫ್ರೈ ಆದಮೇಲೆ ನಾವು ಹಸಿಮೆಣಸಿನಕಾಯಿನ ಹಾಕಬೇಕು. ಇದು ಕೆಂಪಗೆ ಆಗೋದೆಲ್ಲ ಬೇಡ, ಹಾಗೆ ಫ್ರೈ ಆದರೆ ಸಾಕು. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಹೋಗಿ. ಈಗ ಆಲ್ಮೋಸ್ಟ್ ಒಂದು ಸ್ವಲ್ಪ ಫ್ರೈ ಆಗಿದೆ. ಇನ್ನು ನೀವು ಹಸಿಮೆಣಸಿನಕಾಯಿ ಹಾಕಿ, ಅದಕ್ಕೆ ಹಸಿಮೆಣಸಿನಕಾಯಿ ಹಾಕಿ ಮತ್ತೆ ಫ್ರೈ ಮಾಡಿ ಒಂದು ನಿಮಿಷ, ಒಂದೊಂದು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ. ಹೀಗೆ ಫ್ರೈ ಮಾಡ್ತಾ ಹೋಗುವಾಗ ನಾವು ಕತ್ತರಿಸಿರುವ ಟೊಮೆಟೊ ಇದೆ ಅಲ್ವಾ, ಅದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ ಮೂರನ್ನು ಒಟ್ಟಿಗೆ ಫ್ರೈ ಮಾಡಬೇಕೀಗ. ಈಗ ಬೇಕು ಅಂದರೆ ನಿಮಗೆ ಒಂಚೂರು ಉಪ್ಪನ್ನು ಸೇರಿಸಬೇಕು, ಯಾಕಂದರೆ ಈರುಳ್ಳಿ ಟೊಮೆಟೊಗೆಲ್ಲ ಉಪ್ಪು ಎಳಿಬೇಕಲ್ವ, ಹಾಗಾಗಿ ಉಪ್ಪನ್ನು ಸೇರಿಸಬೇಕು. ನಾವು ಗಿಝರ್ಡ್ ಬೇಯಿಸುವಾಗ ಕೂಡ ಉಪ್ಪು ಹಾಕಿರಲಿಲ್ಲ. ಈಗ ನೋಡಿ, ಕರೆಕ್ಟ್ ರೀತಿಯಲ್ಲಿ ಬೆಂದಿದೆ ಇದು. ಇವಾಗ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಇನ್ನು ನಾವು ಕತ್ತರಿಸಿಟ್ಟಿರುವ ಏನು ಹೇಳೋದು ಗಿಝರ್ಡ್ ಮತ್ತು ಲಿವರನ್ನು ಹಾಕಬೇಕು ಇದಕ್ಕೆ. ಇದರಲ್ಲಿ ಬೇಯಬೇಕು. ಇವಾಗ ಬೇಕು ಅಂದರೆ ನಿಮಗೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ, ಗ್ರೇವಿ ಬೇಕು ಅಂದರೆ. ಡ್ರೈ ಫ್ರೈ ಬೇಕಂದರೆ ನೀವು ನೀರು ಹಾಕಬೇಡಿ, ನೀವು ಮೀಡಿಯಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಚಿ ಹಾಗೆ ಬೇಯಿಸಿ. ನಮಗೆ ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ನಾವು ಉಪ್ಪು ಹಿಂದೆಯೇ ನೀರು ಹಾಕ್ತಾಯಿದ್ದೀವಿ. ಈಗ ಸ್ವಲ್ಪ ನಾನು ಉಪ್ಪು ಹಾಕಿದೆ, ಈರುಳ್ಳಿಗೆ ಒಂಚೂರು ಉಪ್ಪು ಹಾಕಿದ್ದೀನಿ. ಈಗ ಲಿವರ್ ಮತ್ತು ಗಿಝರ್ಡಿಗೆ ನಾನು ಉಪ್ಪು ಹಾಕಿದೆ. ಫ್ರೈ ಮಾಡ್ತಾ ಹೋಗಬೇಕು. ಗ್ರೇವಿ ಥರ ಬೇಕಂದರೆ ನೀರು ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟ ನೀರು ಸಾಕಾಗುತ್ತೆ. ಆ ನೀರಲ್ಲಿ ಇದೆರಡು ಕೂಡ ಚೆನ್ನಾಗಿ ಬೇಯುತ್ತೆ. ಅರ್ಧ ಲೋಟದಷ್ಟೇ ನೀರು ಹಾಕಿದ್ದೀನಿ. ನೀರು ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಬೇಯಿಸಿ. ಯಾವುದೇ ಅಡುಗೆ ಮೀಡಿಯಮ್ ಫ್ಲೇಮಲ್ಲಿಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆ.
ನೋಡಿ, ಈಗ ಬೇಯ್ತಾ ಇದೆ. ಈಗ ನೋಡಿ, ಆಲ್ರೆಡಿ ನಮ್ಮ ಗಿಝರ್ಡ್ ಬೆಂದಿತ್ತಲ್ವ. ಈಗ ಒಂದು ಕಪ್ ನಾನು 1 ಕೆಜಿಗೆ ಒಂದು ಸಣ್ಣ ಕಪ್, ಅಂದರೆ ಮೀಡಿಯಮ್ ಗಾತ್ರಗಿಂತ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ನಾನು ಗೀ ರೋಸ್ಟ್ ಪೌಡರ್ ಹಾಕಿದೆ, ಇನ್ನೇನು ಹಾಕಿಲ್ಲ. ನಿಮಗೆ ಬೇಕಾದರೆ ನಾನು ಹೇಳಿದ ಹಾಗೆ ಕ್ಯಾಪ್ಸಿಕಮ್, ಈರುಳ್ಳಿ ಎಲೆ ಅದೆಲ್ಲ ಹಾಕಿ, ಅಗತ್ಯ ಇದ್ದರೆ ಮಾತ್ರ. ಗೀ ರೋಸ್ಟ್ ಪೌಡ್ರಲ್ಲಿ ಉಪ್ಪು ಇದೆ, ಟೆಂಡರಲ್ಲಿ ಒಳ್ಳೆ ಗೀ ರೋಸ್ಟ್ ಪುಡಿ ಸಿಗುತ್ತೆ, ಅದನ್ನು ತಗೊಳ್ಳಿ. ಈಗ ಒಂದು ಅರ್ಧ ನಿಂಬೆಹಣ್ಣಿನ ಜ್ಯೂಸ್ ಹಾಕಿದೆ ನಾನು. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲ ಸರಿ ಸಮಾನಾಗಿದೆ. ಈಗ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಸೊಪ್ಪು ಒಳ್ಳೆ ಘಮ ಘಮ ಅಂತ ಇರುತ್ತೆ, ಅದು ಮೊದಲೇ ಹಾಕಬಾರ್ದು, ಹಸಿರು ಹಸಿರಾಗಿರಬೇಕು ಕರಿಬೇವು ಸೊಪ್ಪು. ಆಗಲೇ ನೋಡಲಿಕ್ಕೂ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ನಮ್ಮ ಗೀ ರೋಸ್ಟ್ ರೆಡಿ ಆಯಿತು. ಇದು ಚಪಾತಿ, ನೀರು ದೋಸೆ, ಅನ್ನ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾವು ಲಿವರಲ್ಲಿ ಮಾಡಿದ್ದಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಬೇಗ ಬೇಗನೆ ಆಗೋದಂಥ ಒಂದು ಅಡಿಗೆ. ಆದಷ್ಟು ನೀವು ಟೆಂಡರಿಂದ ತಂದು ನೋಡಿ, ನಿಮ್ಮ ಕೆಲಸಗಳು ಕಮ್ಮಿ ಇರುತ್ತೆ. Tata, bye, see you, take care.